ವೀರಶೈವ-ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ತಮ್ಮ ನಾಯಕನನ್ನ ಹಿಂದಿನ ಸಾಲಿನಲ್ಲಿ ಕೂರಿಸಿದ್ದಕ್ಕೆ ಕಿಡಿಕಾರಿದ್ದಾರೆ. ವೀರಶೈವ-ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ತಮ್ಮ ನಾಯಕನನ್ನ ಹಿಂದಿನ ಸಾಲಿನಲ್ಲಿ ಕೂರಿಸಿದ್ದಕ್ಕೆ ಕಿಡಿಕಾರಿದ್ದಾರೆ ಕೆಲವೊಂದಿಷ್ಟು ನಾಯಕರು. ಮಹಾರಾಷ್ಟ್ರದ ಶಿವ ಸಂಘಟನೆ ಕಾರ್ಯಕರ್ತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವೇದಿಕೆ ಹಿಂದಿನ ಸಾಲಿನಲ್ಲಿ ಮನೋಹರ್ ದೋಂಡೆಯವರು ಕುಳಿತಿದ್ರು. ತಮ್ಮ ನಾಯಕನಿಗೆ ಅವಮಾನವನ್ನ ಮಾಡಲಾಗಿದೆ ಎಂದು ಈಗಾಗಲೇ ಕಿಡಿಕಾರಲಾಗಿದೆ. ವೇದಿಕೆ ಬಳಿ ಸಂಘಟಕರ ಕಾರ್ಯಕರ್ತರೇನಿದ್ರು ಅವರೆಲ್ಲರೂ ಕೂಡ ಇದೀಗ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಿವ ಸಂಘಟನೆ ಕಾರ್ಯಕರ್ತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಈಗಾಗಲೇ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಿಂಗಾಯತರಲ್ಲಿ ಕೆಲವೊಂದಷ್ಟು ಗೊಂದಲ ಇತ್ತು. ನಮ್ಮ ಜಾತಿಯನ್ನ ಯಾವ ರೀತಿ ಸೇರ್ಪಡೆಯನ್ನ ಮಾಡಬೇಕು ಅಂತ ಕೆಲವು ನಾಯಕರು ಹೇಳ್ತಾ ಇದ್ರು, ಹಿಂದೂ ಅಂತ ಸೇರ್ಪಡೆ ಮಾಡಿ ಅಂತ. ಇನ್ನು ಕೆಲವು ನಾಯಕರು ಹೇಳ್ತಾ ಇದ್ರು ಲಿಂಗಾಯತ ಅಂತ ಸೇರ್ಪಡೆ ಮಾಡಿ, ಲಿಂಗಾಯತ ಅಂತ ಬರ್ಸಿ ಅಂತ. ಈ ವಿಚಾರದಲ್ಲಿ ಕೆಲವೊಂದಷ್ಟು ಗೊಂದಲ ಇತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ಒಂದು ಸಮಾವೇಶವನ್ನ ಆಯೋಜನೆ ಮಾಡಲಾಗಿತ್ತು. ಸಮಾವೇಶದಲ್ಲಿ ಈಗಾಗಲೇ ಸಾಕಷ್ಟು ಮಠಾಧೀಶರು ಕೂಡ ಭಾಗಿಯಾಗಿದ್ರು. ಅಂತಹ ಸಂದರ್ಭದಲ್ಲಿ ನಮ್ಮ ನಾಯಕರನ್ನ ಹಿಂದೆ ಕೂರಿಸಿದ್ದಾರೆ ಅಂತ ಶಿವ ಸಂಘಟನೆ ಕಾರ್ಯಕರ್ತರು ಇದೀಗ ಅಸಮಾಧಾನವನ್ನ ಹೊರಗಾಕಿದ್ದಾರೆ.
ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಎಲ್ಲ ಪರಮ ಪೂಜ್ಯರು ಆಸನದಲ್ಲಿ ಆಸೀನರಾಗಬೇಕಾಗಿ ವಿನಂತಿ. ವೇದಿಕೆಯ ಮೇಲೆ ಪರಮ ಪೂಜ್ಯರೆಲ್ಲರೂ ಕೂಡ.